ಕಾಂಗ್ರೆಸ್ಸಿನಲ್ಲಿ ಸಿಎಂ ಕುರ್ಚಿಗಾಗಿ ಪೈಪೋಟಿ- ಬಸವರಾಜ್ ಬೊಮ್ಮಾಯಿ ಲೇವಡಿ. ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರು ಇರುವಾಗಲೇ ಎಲ್ಲರೂ ಕೂಡ ಟವಲ್ ಹಾಕ್ತಾ ಇದ್ದಾರೆ. ನಾನು ಸಿಎಂ, ನಾನು ಸಿಎಂ ಅಂತ ಪೈಪೋಟಿ ಮಾಡುತ್ತಿರುವುದನ್ನ ನೋಡಿದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಮೊದಲು ಅವರ ಮಂತ್ರಿ ಮಂಡಲವನ್ನ ಸರಿ ಮಾಡಿಕೊಳ್ಳಲಿ ಅಂತ ಸಂಸದ ಬಸವರಾಜ್ ಬೊಮ್ಮಾಯಿ ಅವರು ಲೇವಡಿ ಮಾಡಿದ್ದಾರೆ. ಸೋಮವಾರ ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದಲ್ಲಿ ಬಿಜೆಪಿ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಬೊಮ್ಮಾಯಿ, ಸಿದ್ದರಾಮಯ್ಯ ಅವರು ಸಚಿವ ಸಂಪುಟವನ್ನ ಸರಿ ಮಾಡಿಕೊಳ್ಳಲಿ. ಒಬ್ಬ ಮಂತ್ರಿಗಳು ಅಭಿವೃದ್ಧಿಯ ಬಗ್ಗೆ ಚಿಂತಿಸ್ತಾ ಇಲ್ಲ, ಅಧಿಕಾರವನ್ನ ಉಳಿಸಿಕೊಳ್ಳುವ ವ್ಯಾಮೋಹದಲ್ಲಿ ಇದ್ದಾರೆ ಎಂದರು. ರಾಜ್ಯದಲ್ಲಿ ಅತಿವೃಷ್ಟಿಯಿಂದ ಹಾನಿಗೊಳಗಾದ ರೈತರಿಗೆ ಪರಿಹಾರ ಕೊಡ್ತಾ ಇಲ್ಲ, ಸರ್ಕಾರಿ ನೌಕರರಿಗೆ ಸಂಬಳ ಕೊಡಲು ಹಣವಿಲ್ಲ ಎಂದು ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಚಂದ್ರಶೇಖರ್ ಸೋಮಣ್ಣವರ.
ನಿಜವಾಗ್ಲೂ ಕೂಡ ನಾನು ಆಗಲೇ ಹೇಳಿದೆ, ಸಿದ್ದರಾಮಯ್ಯ ಅವರ ಒಂದು ಪರಿಸ್ಥಿತಿ ನೋಡಿದ್ರೆ ನಮ್ಗೆ ಕೆಟ್ಟ ಅನ್ನಿಸ್ತದೆ. ಅವ್ರನ್ನ ಇಟ್ಕೊಂಡೇ ಅವ್ರು ಇರುವಾಗಲೇ ಎಲ್ಲರೂ ಕೂಡ ಟವಲ್ ಹಾಕೋದು, ನಾನು CM ನಾನು CM ಅಂತ ಪೈಪೋಟಿ ಮಾಡ್ತಿರೋದು ನೋಡಿದಾಗ ಒಬ್ಬ ನಾಯಕನ ಬಗ್ಗೆ ಇರುವಂಥ ಅವಿಶ್ವಾಸ ಏನಿದೆ ಅನ್ನೋದು ಗೊತ್ತಾಗ್ತದೆ. ನನಗನ್ನಿಸ್ತಾ ಇದೆ, ಸಿದ್ದರಾಮಯ್ಯ ಅವರು ಮೊದಲು ತಮ್ಮ ಸಚಿವ ಸಂಪುಟವನ್ನು ಸರಿ ಮಾಡ್ಕೋಬೇಕು, ಆಮೇಲೆ ಆಡಳಿತ ಬಿಗಿ ಆಗ್ತದೆ ತನ್ನಿಂತಾನೆ. ಒಬ್ಬ ಮಂತ್ರಿಗಳು ಅಭಿವೃದ್ಧಿ ಬಗ್ಗೆ ಲಕ್ಷ್ಯ ಕೊಡ್ತಾ ಇಲ್ಲ, ಬರೀ ರಾಜಕಾರಣ ಮತ್ತು ಅಧಿಕಾರವನ್ನು ಹಿಡ್ಕೊಳ್ಳುವಂಥ ವ್ಯಾಮೋಹದಲ್ಲಿದ್ದಾರೆ. ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆಯಾಗಿ ರೈತರು ಸಂಕಷ್ಟದಲ್ಲಿದ್ದಾರೆ, ವಿದ್ಯಾರ್ಥಿಗಳು ಸಮಸ್ಯೆ ಇದೆ, ರಿಕ್ರೂಟ್ಮೆಂಟ್ ಸರಿ ಆಗ್ತಾ ಇಲ್ಲ, ಪರೀಕ್ಷೆಗಳು ಸರಿ ಆಗ್ತಾ ಇಲ್ಲ, ಮತ್ತು ಅಂಗನವಾಡಿಯವರಿಗೆ ಸ್ಯಾಲ್ರಿ ಸಿಕ್ಕಿಲ್ಲ, ಅಂಗನವಾಡಿಯಲ್ಲಿ ಮಕ್ಕಳ ಪೌಷ್ಟಿಕಾಹಾರ ಸರಿ ಸಿಗ್ತಾ ಇಲ್ಲ, ಹಲವಾರು ಸಮಸ್ಯೆಗಳಿಂದ ಈ ರಾಜ್ಯ ಎದುರಿಸ್ತಾ ಇದೆ. ಅದು ಯಾವುದೂ ಕೂಡ ಇವತ್ತು ಲಕ್ಷ್ಯ ಕೊಡ್ತಾ ಇಲ್ಲ. ಆದ್ದರಿಂದ ಅದಕ್ಕೆ ಪೈಪೋಟಿ ಅಲ್ಲ, ಬಡದಾಟ ಇದೆ. ಪೈಪೋಟಿ ಅಂದರೆ ಅದು ಭಾಳ ಇದು
ಸರ್, DK Shivakumar ಅವರು ಅಮೆರಿಕಕ್ಕೆ ಪ್ರವಾಸ.
ನಡಿ.